ಸ್ನೇಹಿತರೆ, ನಮ್ಮ ಭಾರತ ದೇಶವು ತುಂಬಾ ಜನ ವಿಜ್ಞಾನಿಗಳನ್ನು ಪ್ರಪಂಚಕ್ಕೆ ಕೊಟ್ಟಿದೆ. ಅವರಲ್ಲಿ ತುಂಬಾ ಪ್ರಮುಖವಾದವರು ಹೋಮಿ ಜಹಾಂಗೀರ್ ಬಾಬಾ, ಮೇಘಾನಂದ್ ಶಹಾ, ಪ್ರಫುಲ್ಲ ಚಂದ್ರ ರಾಯ್, ಸತ್ಯೇಂದ್ರನಾಥ್ ಬೋಸೆ, ವಿಕ್ರಮ್ ಸಾರಾಭಾಯ್, ವೆಂಕಿ ರಾಮಕೃಷ್ಣನ್, ಅನಿರ್ಬನ್ ಬಸು, ಪ್ರಶಾಂತಿ ಚಂದ್ರ ಮಹಲನೋಬಿಸ್, ಅವಧೇಶ ಸುರಿಲಿಯಾ ಮತ್ತು ಸಿ ವಿ ರಾಮನ್ ಅವರು. ಸಿ ವಿ ರಾಮನ್ ಅವರು ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ನಾವು ಚಿಕ್ಕ ವಯಸ್ಸಿಂದ ಹಿಡಿದು ಇವಾಗಿನವರೆಗೂ ಅವರು ಹಾಕಿಕೊಟ್ಟಂತ ಒಂದು ದಾರಿದೀಪ ಈಗಲೂ ಪ್ರಪಂಚವನ್ನ ಆಳ್ತಾ ಇದೆ. ಸಮಸ್ಯೆಗಳನ್ನು ಸುಧಾರಿಸಿ ಮತ್ತೆ ಆ ಸಮಸ್ಯೆಗಳನ್ನು ಹೇಗೆ ಬಿಡಿಸಬೇಕು ಅಂತ ಈ ಭೌತಶಾಸ್ತ್ರ ಕಂಡು ಹಿಡಿದು ಕೊಟ್ಟವರೇ ಈ ಸಿ ವಿ ರಾಮನ್ ಅವರು. ಬನ್ನಿ, ಈ ಮಹಾವಿಜ್ಞಾನಿಗಳಲ್ಲಿ ಒಬ್ಬರಾದ ಸಿ ವಿ ರಾಮನ್ ಅವರ ಒಂದು ಪರಿಚಯವನ್ನ ನೋಡಿಕೊಂಡು ಬರೋಣ. ಇವರ ಪೂರ್ಣ ಹೆಸರು ಚಂದ್ರಶೇಖರ್ ವೆಂಕಟರಾಮನ್ ಅಂತ. ಇವರು ಹುಟ್ಟಿದ್ದು ನವೆಂಬರ್ ಏಳನೇ ತಾರೀಕರಂದು ಸಾವಿರದ ಎಂಟುನೂರ ಎಂಬತ್ತೆಂಟರಲ್ಲಿ, ಅದು ತಮಿಳುನಾಡಿನ ತಿರುವನೆಕಾವಲ್ ಎಂಬ ಊರಿನಲ್ಲಿ. ತಮ್ಮ ಕೀರ್ತಿಯನ್ನು ವೈಜ್ಞಾನಿಕ ಸಾಧನೆಗಳಿಂದ ವಿಶ್ವದ ಮಟ್ಟಿಗೆ ಹೇರಿಸಿದವರೇ ಇವರು. ರಾಮನ್ ತಮ್ಮ ಬಾಲ್ಯದ ದಿನಗಳಲ್ಲಿ ಶೈಕ್ಷಣಿಕ ಸೌಕರ್ಯಗಳ ಕೊರತೆಯನ್ನು ತುಂಬಾ ಅನುಭವಿಸುತ್ತಿದ್ದರು. ಹಾಗಿದ್ದರೂ ಸಹ ಸಾವಿರದ ಒಂಬೈನೂರ ಇಸವಿಯಲ್ಲಿ ಕೇವಲ ಹನ್ನೆರಡನೇ ವಯಸ್ಸಿಗೆನೆ ಮೆಟ್ರಿಕ್ಯುಲೇಷನ್ ಅನ್ನು ಮುಗಿಸುತ್ತಾರೆ. ಇದೇ ಅವರ ಮೇಧಸ್ಸನ್ನು ತೋರಿಸುತ್ತದೆ. ಸಾವಿರದ ಒಂಬೈನೂರ ಏಳರಲ್ಲಿ ಭೌತಶಾಸ್ತ್ರದಲ್ಲಿ ಎಂಎ ಪದವಿಯನ್ನು ಮುಗಿಸಿದ ಇವರು ಸರ್ಕಾರಿ ಕೆಲಸವನ್ನು ಪಡೆದು ಕಲ್ಕತ್ತಾದ ಡೆಪ್ಯೂಟಿ ಅಕೌಂಟೆಂಟ್ ಜನರಲ್ ಆಗಿ ಸೇವೆ ಸಲ್ಲಿಸುತ್ತಾರೆ. ಸಿ ವಿ ರಾಮನ್ ಅವರು ಸಾವಿರದ ಒಂಬೈನೂರ ಏಳರಲ್ಲಿ ಲೋಕಸುಂದರಿ ಅಮ್ಮನ್ ಎಂಬುವರನ್ನು ಮದುವೆಯಾಗುತ್ತಾರೆ ಮತ್ತು ಈ ದಂಪತಿಗಳಿಗೆ ಚಂದ್ರಶೇಖರ್ ಮತ್ತು ರಾಧಾಕೃಷ್ಣನ್ ಎಂಬ ಎರಡು ಗಂಡು ಮಕ್ಕಳು ಸಹ ಹುಟ್ಟುತ್ತಾರೆ. ಸರ್ಕಾರಿ ಕೆಲಸದ ಹೊರತಾಗಿಯೂ ಸಿ ವಿ ರಾಮನ್ ಅವರು ವಿಜ್ಞಾನದಲ್ಲಿ ತಮ್ಮ ಆಸಕ್ತಿಯನ್ನು ಮುಂದುವರಿಸಿದರು. ಮೇಲ್ಮೈ ಘರ್ಷಣ ಮತ್ತು ಬೆಳಕಿನ ಸಂಚಲನ ಅಂದ್ರೆ surface tension and propagation of light ಎಂಬ ಈ ಎರಡು ಸಂಶೋಧನೆಯನ್ನು the Indian Association for the Cultivation of Science ನಲ್ಲಿ ಮಾಡಿದರು. ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಸರ್ಕಾರಿ ಕೆಲಸಕ್ಕೆ ರಾಜೀನಾಮೆ ನೀಡಿದ ಇವರು ಕಲ್ಕತ್ತಾದ ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಲು ಆರಂಭಿಸುತ್ತಾರೆ. ರಾಮನ್ ಎಫೆಕ್ಟ್ ಎಂಬ ಸಂಶೋಧನೆಯನ್ನು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಜಗತ್ತಿಗೆ ಪರಿಚಯಿಸುತ್ತಾರೆ. ಬೆಳಕು ವಸ್ತುಗಳ ಮೂಲಕ ಸಾಗಿದಾಗ ಅದರ ಅಣುಗಳೊಂದಿಗೆ ಪರಸ್ಪರ ಕ್ರಿಯೆ ಮಾಡುವುದು, ಅದರ ಪ್ರಭಾವದಿಂದ ಉಂಟಾಗುವ ಬಣ್ಣ ಬದಲಾವಣೆಯ ತತ್ವವೇ ಇದು. ಈ ಮಹತ್ವದ ಶೋಧನೆಗೆ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಫಿಸಿಕ್ಸ್ ಕ್ಷೇತ್ರದ ನೊಬೆಲ್ ಪ್ರಶಸ್ತಿಯು ಸಹ ಇವರಿಗೆ ದೊರೆಯುತ್ತದೆ. ಈ ಸಾಧನೆಯಿಂದ ಮೊಟ್ಟ ಮೊದಲವಾಗಿ ಒಬ್ಬ ಭಾರತೀಯ ನೊಬೆಲ್ ಪ್ರಶಸ್ತಿಯನ್ನು ಪಡೆದ ಎಂಬ ಕೀರ್ತಿಯ ಶಿಖರವನ್ನು ಇವರು ಏರುತ್ತಾರೆ. ಈ ಪ್ರಶಸ್ತಿಯನ್ನು ಮೆಚ್ಚಿದಂತ ಬ್ರಿಟಿಷ್ ಸರ್ಕಾರವು ಇವರಿಗೆ ಲಂಡನ್ ರಾಯಲ್ ಫೆಲೋ ಎಂಬ ಹೆಸರನ್ನು ಕೊಡ್ತಾರೆ. ಭಾರತದ ವೈಜ್ಞಾನಿಕ ಪರಂಪರೆಯನ್ನು ಇನ್ನೊಂದು ಪೀಠಿಕೆಗೆ ಎತ್ತುವಲ್ಲಿ ಇವರು ಪ್ರಮುಖ ಪಾತ್ರ ವಹಿಸುತ್ತಾರೆ. ಭಾರತದ ಗೀರ್ವಾಣ ಎಂಬಂತೆ ಅದೇ ಭಾರತದ ವಿಜ್ಞಾನವನ್ನು ಹೊಸ ಹಾದಿಗೆ ಕರೆತರುತ್ತಾರೆ. ವಿಜ್ಞಾನದ ಲೋಕದಲ್ಲಿ ಸರ್ ಸಿ ರಾಮನ್ ಅವರ ಶೋಧನೆಗಳು ಅತ್ಯಂತ ಪ್ರಭಾವಶೀಲವಾಗಿರ್ತವೆ.
ರಾಮನ್ ಪರಿಣಾಮ ಎಂಬ ತತ್ವ ಭೌತಶಾಸ್ತ್ರಕ್ಕೆ ಅವರು ನೀಡಿದ್ದ ಅಮೋಘ ಕೊಡುಗೆ. ಈ ತತ್ವವು ಬೆಳಕಿನ ಚದುರಿಸುವ ಸಾಮರ್ಥ್ಯದ ಹಾದಿಯಲ್ಲಿ ಹೊಸ ಹರಿವನ್ನು ಮೂಡಿಸುತ್ತದೆ. ಆಕಾಶ ಮತ್ತು ಈ ಸಮುದ್ರದ ನೀಲಿ ಬಣ್ಣದ ರಹಸ್ಯವೇ ಸಿ ವಿ ರಾಮನ್ ಅವರಿಗೆ ತುಂಬಾ ಕುತೂಹಲಕಾರಿಯನ್ನು ಉಂಟು ಮಾಡುತ್ತದೆ. ಏನು ತಿಳಿಯದ ಪ್ರಕೃತಿಯ ವೈಶಿಷ್ಟ್ಯ ಮತ್ತು ಅದರ ಹಿಂದೆ ಹೂತಿರುವ ವೈಜ್ಞಾನಿಕ ತತ್ವಗಳನ್ನು ಅವರು ಹುಚ್ಚೆದ್ದಂತೆ ಪ್ರಯೋಗಗಳನ್ನು ಮಾಡುತ್ತಿದ್ದರು. ಒಂದು ವಿದೇಶಿ ಪ್ರಯಾಣದ ಸಂದರ್ಭದಲ್ಲಿ ಸಮುದ್ರದ ನೀಲಿ ಬಣ್ಣದ ಹಿನ್ನೆಲೆಯನ್ನು ಹುಡುಕಲು ಹಡಗಿನ ಮೇಲೆ ತೋಡಿಕೊಂಡು ಇವರು ಹಲವಾರು ಪ್ರಯೋಗಗಳನ್ನು ನಡೆಸುತ್ತಾರೆ. ರಾಮನ್ ಪರಿಣಾಮದ ತತ್ವಕ್ಕೆ ಪ್ರೇರಣೆ ನೀಡಿದ ಬೆಳಕಿನ ಚದುರಿಸುವಿಕೆಯ ವೈಶಿಷ್ಟ್ಯವೇನೆಂದರೆ, ಬಣ್ಣದ ಕಿರಣಗಳು ತಮ್ಮ ನಿರ್ದಿಷ್ಟ ಪ್ರಮಾಣದಲ್ಲಿ ತಮ್ಮ ತರಂಗಾಂತರವನ್ನು ಬದಲಾಯಿಸುತ್ತದೆ. ಈ ಬದಲಾವಣೆ ಪಾರದರ್ಶಕ ವಸ್ತುಗಳ ಮೇಲೆ ಬೆಳಕು ಸಾಗಿದಾಗ ಆ ವಸ್ತುಗಳ ಅಣುಗಳೊಂದಿಗೆ ನಡೆದ ಪರಸ್ಪರ ಕ್ರಿಯೆಯಿಂದ ಇದು ಸಂಭವಿಸುತ್ತದೆ. ಉದಾಹರಣೆಗೆ ಹೇಳಬೇಕು ಅಂದ್ರೆ, ಕೆಂಪು, ನೀಲಿ ಅಥವಾ ಹಳದಿಯ ಕಿರಣಗಳನ್ನು ಪ್ರಿಸ್ಮ್ ಮೂಲಕ ಹಾಯಿಸಿದಾಗ ಆ ಬೆಳಕಿನ ಮೂಲ ಸ್ಪೆಕ್ಟ್ರಮ್ ಉತ್ಪತ್ತಿಯಾಗುತ್ತದೆ. ಆದರೆ ಅದೇ ಬೆಳಕನ್ನು ಪಾರದರ್ಶಕ ವಸ್ತುಗಳಿಂದ ಹರಿಸಿ ಹೊಸದಾಗಿ ವಿಶ್ಲೇಷಿಸಿದರೆ ಮೂಲರಹಿತಕ್ಕೆ ಹೊಸ ಗೆರೆಗಳು, I mean additional lines ಸೇರಿರುವುದನ್ನು ಗಮನಿಸಬಹುದು. ಈ ಹೊಸ ಗೆರೆಗಳು ಪಾರದರ್ಶಕದ ವಸ್ತು ಅಣುಗಳ ಸ್ವಭಾವವನ್ನು ಬಿಂಬಿಸುತ್ತದೆ. ರಸಾಯನಶಾಸ್ತ್ರ ಮತ್ತು ಪಾರದರ್ಶಕ ಅಧ್ಯಯನದಲ್ಲಿ ಪಾರದರ್ಶಕ ವಸ್ತುಗಳ ಅಣುರಚನೆ, I mean molecular structure ಎಂಬ ವಿಶ್ಲೇಷಣೆಗೆ ಸಿ ವಿ ರಾಮನ್ ಅವರ ಮ್ಯಾಥ್ಸ್ ಅನಿವಾರ್ಯವಾಗುತ್ತದೆ. ಸಾಂದ್ರತೆಯ ಅಧ್ಯಯನ ಎಂಬ ತತ್ವವನ್ನು ವಿಭಿನ್ನ ಪದಾರ್ಥದ ಗುಣಲಕ್ಷಣಗಳನ್ನು ವಿವರಿಸುವ ಮಹತ್ವದ ಸಾಧನ ಎಂದು ಪರಿಗಣಿಸುತ್ತಾರೆ. ಮಾಧ್ಯಮೋದ್ಯಮ ಎಂಬ ಈ ತತ್ವವು ರಾಸಾಯನಿಕ ಸಂಶೋಧನೆಗಳಲ್ಲಿ ಮತ್ತು ಲೇಸರ್ ಸ್ಪೆಕ್ಟ್ರೋಸ್ಕೋಪಿಯಾ ಎಂಬ ಕ್ಷೇತ್ರಗಳಲ್ಲಿ ಪ್ರಮುಖ ಪಾತ್ರ ವಹಿಸಲು ಉಪಯೋಗಿಸುತ್ತಾರೆ. ಈ ತತ್ವವನ್ನು ಸಿ ವಿ ರಾಮನ್ ಅವರು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿಯೇ ಬೆಂಗಳೂರಿನಲ್ಲಿ ಪ್ರಕಟಿಸುತ್ತಾರೆ. ಇದು ವೈಜ್ಞಾನಿಕ ವಿಶ್ವದ ತತ್ವಜ್ಞಾನವನ್ನು ಪರಿವರ್ತಿಸಿ ಅವರನ್ನು ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಫಿಸಿಕ್ಸ್ ನ ನೋಬೆಲ್ ಪ್ರಶಸ್ತಿಗೆ ಪಾತ್ರವಾಗಿಸುತ್ತದೆ. ಸಿ ರಾಮನ್ ಅವರ ಡಿವೈಸ್ ಪ್ರಕೃತಿ ಮತ್ತು ವಿಜ್ಞಾನದ ನಡುವಿನ ಆಳವಾದ ಬಾಂಧವ್ಯವನ್ನು ತೆರೆದಿಡುತ್ತದೆ. ಇದು ನಮಗೆ ಬೆಳಕಿನ ಅಂತಹ ಸಣ್ಣ ಕಣಗಳಲ್ಲಿಯೂ ಹೇಗೆ ಅಳಿಯದ ಸಂಜೆಯ ಹಾದಿಯನ್ನು ಮಾಡಬಹುದೆಂದು ತೋರಿಸುತ್ತದೆ. ಈ ಶೋಧನೆ ವೈಜ್ಞಾನಿಕ ಸಂಶೋಧನೆಗಳಿಗೆ ಹೇಗೆ ದಾರಿದೀಪ ಆಗುತ್ತೆ ಎಂಬುದನ್ನು ತೋರಿಸಿಕೊಡುತ್ತದೆ. ಸರ್ ಸಿ ವಿ ರಾಮನ್ ಅವರು ವೈಜ್ಞಾನಿಕ ಸಾಧನೆಗಳಿಂದ ಮಾತ್ರವಲ್ಲ, ತಮ್ಮ ಸರಳತೆಯೊಂದಿಗೆ ಹಲವರ ಮನವನ್ನು ಸಹ ಗೆದ್ದಿದ್ದರು. ತಮ್ಮ ಜೀವನದ ಕೊನೆಯ ವರ್ಷಗಳಲ್ಲಿ ಅವರು ಬೆಂಗಳೂರು ನಗರದಲ್ಲಿ ತಾವೇ ಸ್ಥಾಪಿಸಿದಂತ ರಾಮನ್ ರಿಸರ್ಚ್ ಇನ್ಸ್ಟಿಟ್ಯೂಷನ್ ನಲ್ಲಿ ಸಂಶೋಧನಾ ಕಾರ್ಯದಲ್ಲಿ ತೊಡಗಿಸಿಕೊಳ್ಳುತ್ತಾರೆ. ನವೆಂಬರ್ ಇಪ್ಪತ್ತೊಂದರಂದು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ತಮ್ಮ ಜೀವಿತದ ಎಂಬತ್ತೆರಡನೇ ವಯಸ್ಸಿನಲ್ಲಿ ದೇವನಹಳ್ಳಿಯಲ್ಲಿ ಅವರು ನಿಧನವನ್ನು ಹೊಂದುತ್ತಾರೆ.
ಅವರ ಅಗಲಿಕೆ ವಿಜ್ಞಾನ ಲೋಕಕ್ಕೇನೆ ಅಪಾರ ನಷ್ಟವನ್ನು ಉಂಟು ಮಾಡುತ್ತದೆ. ಆದರೂ ಅವರ ಸಾಧನೆಗಳು ಮತ್ತು ಕೊಡುಗೆಗಳು ಅನಂತ ಕಾಲದವರೆಗೂ ನಮ್ಮೆಲ್ಲರ ಮುಂದೆ ಜೀವಂತವಾಗಿರುತ್ತದೆ. ಸ್ನೇಹಿತರೆ, ಸಿ ವಿ ರಾಮನ್ ಅವರ ಬದುಕು ನಮ್ಮೆಲ್ಲರಿಗೂ ಮಾದರಿಯಾಗಿದೆ. ಅವರ ಕನಸುಗಳು, ಶ್ರಮ ಮತ್ತು ವೈಜ್ಞಾನಿಕ ಜ್ಞಾನದ ಕಾರ್ಯಕ್ಷೇತ್ರವನ್ನು ಹೊಸ ಹಾದಿಯತ್ತ ಕರೆತಂದ ರೀತಿಯು ಶ್ರದ್ಧಾಪೂರ್ವದ ಗೌರವಕ್ಕೆ ಇವರು ಅರ್ಹರಾಗಿರುತ್ತಾರೆ. ಸರ್ ಸಿ ವಿ ರಾಮನ್ ಅವರು ಸದಾ ನಮ್ಮ ಹೃದಯದಲ್ಲಿ ಅಜರಾಮರವಾಗಿರುತ್ತಾರೆ ಎಂದು ಭಾವಿಸುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀರಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಹಾಗೆ ನಮ್ಮನ್ನು ಆಶೀರ್ವದಿಸುತ್ತಾ ಇರಿ. Thank you.